ಎಣ್ಣೆ ಎಣ್ಣೆ ಎಣ್ಣೆ, ಒಳ್ಳೆ ಎಣ್ಣೆ, ಕೈ ಎಣ್ಣೆ, ಕೊಬ್ಬರಿಕಾಯಿ ಎಣ್ಣೆ. ಬನ್ನಿ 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 ಬನ್ರಿ, ಬನ್ನಿ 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 ಬನ್ನಿ. ಮಧ್ಯಾಹ್ನ ಸುಖ ಇಲ್ಲ, ಬೆಳಗ್ಗೆ ಆದ್ರೆ ನಾನೇ ಇರಲ್ಲ. ಬನ್ನಿ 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 ಬಣ್ಣ, ಬನ್ನಿ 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 ಬನ್ನಿ. ಸೂಪರ್ ಎಣ್ಣೆ, ಕಡ್ಲೆಕಾಯಿ ಎಣ್ಣೆ.
ನಿಂತ
ಯಾವ ಶಿವ ಅವನು ಕಲಬೆರಕೆ ಅನ್ನೋನು?
ನಾನ್ ಕಣಲೇ ಮನ್ಮಥ.
ಡಾಕ್ಟ್ರು ಮಣ್ಮೆತ್ತ
ಏನಂದ?
ಮನ್ಮತ ಮನ್ಮತ ಲೇ ಕಲ್ಬೆರ್ಕೆ ಅಂತ ಏನಲೇ ನೀನ್ ಕಣ ಕಲ್ಬೆರ್ಕೆ, ನೀನ್ ಇಂಜೆಕ್ಷನ್ ಕಲ್ಬೆರ್ಕೆ ಲೇ, ನೀನ್ ಮಾತ್ರ ಕಣಲೇ ಕಲ್ಬೆರ್ಕೆ.
ಏನೋ ಹುಚ್ಚೋ ಕಂತ್ರಿ ಕತ್ತಿನ ನಮ್ಮಣ್ಣ.
ಏನಪ್ಪ
ನಂದು ಒರಿಜಿನಲ್ ಇಂಗ್ಲಿಷ್ ಕೆಳಗಿಂದ ಇಕ್ಬಿಟ್ರ ಮ್ಯಾಲ್ ಬಂದ್ಬಿಡ್ತದ.
ಏನು ಮ್ಯಾಲ್ ಬರೋದು?
ಸೂಜಿ
ಸೂಜಿ ಬುಡ್ಸೋನು ನಿನ್ ಮನ್ಕಾಯಲ್ಲೇ.
ಲೇ, ಜನಗಳಿಗೆ ಒಳ್ಳೆ ಎಣ್ಣೆ ಕೊಡೋ, ನೀ ಕೊಡೋ ಕಳ್ಬೇರಿಕೆ ಎಣ್ಣೆ ತಿಂದ್ಬಿಟ್ಟು ನೋಡ ಪಾಪ ಹೆಂಗವ್ರ. ಹಂಗ್ ಚೂರಾರ ನಷ್ಟ ಬೇಡನ, ಎಲ್ರು ಕಾಯಿಲೆ ನಿಲ್ಸ್ಬಿಟ್ಟಿದ್ಯಲ್ಲ. ಅಲ್ಲ ಕಣಲೇ, ನಿನ್ನ ಹತ್ರ ಎಣ್ಣೆ ತಕೊಂಡು ತಿಂಡಿ ಮಾಡಿ ತಿಂದೋರೆಲ್ಲ ನನ್ನ ಆಸ್ಪತ್ರೆ ಹತ್ರ ಬಂದೆ ಇವು ನಿಂತ
ಹಾ, ಓಹೋ, ಹೇಳಕ್ ಡಾಕ್ಟ್ರೆ, ನೆಟ್ಗೆ ಸೂಜಿ ಹಿಡ್ಕೊಂಡು ನಿನ್ಗೆ ಇಂಜೆಕ್ಷನ್ ಕೊಡಕ್ ಬರಲ್ಲ.
ಹೇಳಪ್ಪ.
ಬೇಬಿ ಅಂತ ಬಂದ್ರೆ ವಾಂತಿ ಇಂಜೆಕ್ಷನ್ ಹಾಕ್ತೀಯ, ವಾಂತಿ ಅಂತ ಬಂದ್ರೆ ಚಳಿಗೆ ಇಂಜೆಕ್ಷನ್ ಹಾಕ್ತೀಯ. ಲೇ ಮಗನೇ, ಹಿಂಗೆ ಒದರಾಡ್ತಾ ಇದ್ರೆ ಕೈಯಲ್ಲೇ ಕೊಟ್ಬಿಡ್ತೀನಿ, ಗೇಟ್ ಓಪನ್ ಆಗ್ಬಿಡಪ್ಪ.
ಈ ನನ್ ಮಗ ಎಣ್ಣೆ ಡಬ್ಬ ಹೇಳ್ದಂಗೆ ಮಾಡ್ಬಿಡ್ತಾನ. ಇವನು ಹೆಂಗಾದ್ರೂ ಲಾಕ್ ಮಾಡಿ ಏನಾದ್ರೂ ಮಾಡ್ಲಿಲ್ಲ ಅಂದ್ರ ನಾನು ಮನ್ಮಥನ ಡಾಕ್ಟ್ರಿ ಅಲ್ಲ. ಲೋ ಎಣ್ಣೆ ಡಬ್ಬ, ಪೇಷಂಟು ಕಾಯ್ತಾವ್ರ, ಡೆಲಿವರಿ ಕೇಸು ಜಾಸ್ತಿ ಅವ.
ಏನಪ್ಪ? ಓಹೋ,
ನಿನಗಾಯ್ತಾ ಮಗನ, ಆಯ್ತಾ? ಬಾ ಆಸ್ಪತ್ರೆ ಹತ್ರ ನಿನ್ಗಾಯ್ತಲೇ ಆಯ್ತಾ? ಅದೇನು ಬರ್ತೀಯ ಬಾ ಬಾ ನನ್ನ ಮಗನ ಆಸ್ಪತ್ರೆ ಹತ್ರ.
ಹೋಗ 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 ಹೋಗಲೇ ನನ್ನ ಓ ಇವನ್ ಕೈಲಿ ಡೆಲಿವರಿ ಕೇಸ್ ಅಟೆಂಡ್ ಮಾಡ್ಕೊಂಡ್ರ ಕತೆ. ಗೋವಿಂದ ಗೋ. ಎಣ್ಣೆ ಎಣ್ಣೆ ಎಣ್ಣೆ. ಕಡಿಮೆ ಆಯ್ತು, ಕಡಿಮೆ ಆಯ್ತು ಕಾರನ, ಓಪನ್ ಆಯ್ತು ಲಾಟೋನ. ನಿಮ್ ಬೀದಿ ಸುತ್ತಿ ಸುತ್ತಿ ಸಾಕಾಗತ್ತೆ, ಹೊರಗ್ ಬಾ ಗೆಳತಿ ಹೊರಗ್ ಬಾ. ಎಣ್ಣೆ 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 ಬಂದ್ರಕ್ಕ ಬನ್ನಿ. ಯಾವ್ದೋ ಬರ್ತಾ ಇರೋಂಗೈತೆ. ಇರಿ ಇರಿ, ವ್ಯಾಪಾರನೇ ಇಲ್ಲ ಬೆಳಗ್ಗೆಯಿಂದ.
ಬಿಳಿ ಕೋಳಿ ಮೊಟ್ಟೆ, ನಾಟಿ ಕೋಳಿ ಮೊಟ್ಟೆ, ಮೊಟ್ಟೆ ಬೇಕೇನ್ರವ? ಮೊಟ್ಟೆ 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 ಮೊಟ್ಟೆ.
ಯಾವ್ದಪ್ಪ ಇದು? ಮೊಟ್ಟೆ ಮಾರೋ ಹುಡುಗಿ ಬಲು ಬೆಳಗಿ.
ಮೊಟ್ಟೆ ಬೇಕೇನ್ರವ? ಮೊಟ್ಟೆ ಬಂದ್ರವ ಬನ್ನಿ. ದೇಹಕ್ಕೆ ತಂಪು, ಜೀವಕ್ಕೆ ತಾಕತ್ತು. ಮೊಟ್ಟೆ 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 ಮೊಟ್ಟೆ.
ಆಹಾ, ದುಂಡು ಮುಖದ ಹೆಣ್ ಚಂದ, ಒಡ್ಡಿರೋ ಹೊಲ ಚಂದ, ಗೀಟ್ಗಿರೋ ಎಂಟಿ ಚಂದ. ಈ ಮೂರು ಇದ್ರೆ ಲಡ್ಡು ತಿಂದಂತೆ ಸರ್ವಜ್ಞ ಅಂತ ನಮ್ಮ ಸರ್ವಜ್ಞ ಮೂರ್ತಿಗಳವ್ರೆ. ಮೊಟ್ಟೆ ಮಾರೋ ಹುಡುಗಿ ಗಿಡ್ದಾಗಿದ್ರು ಬಹಳ ಮುದ್ದಾಗವಳೆ. ಏ ಹುಡುಗಿ, ಹಳೆ ಎಣ್ಣೆ ಗಡ್ಗೆ ಯಾಕೆ ಹೆಂಗ್ ನೋಡ್ತೀಯ?
ಅಲ್ಲ, ಸ್ವಲ್ಪನಾದ್ರೂ ನಿನ್ಗಿದ್ದದ ಅಂತ.
ಏನು ಏನು ಏನೋ ತಪ್ಪು ತಿಳ್ಕೊಂಡ್ಬಿಟ್ರೆ ಬೇಗ ಹೇಳಪ್ಪ.
ನಾನ್ ಹೇಳಿದ್ದು ಮಾನ ಮರದಿ ನಿಂತವ ಅದು ಇಲ್ವಾ?
ಓ, ನಿನ್ ಮಾನ ಮರ್ಯಾದೆ ಅದ? ಏ ಬೇಜಾನ್ ಐತೆ.
ಅವಾಗಿಂದ ನೋಡ್ತಾನೆ ಇದೀನಿ, ಸುಮ್ನೆ ಓಟ ಓಟ ಅಂತ ಮಾತಾಡ್ತಾ ಇದೆಯಲ್ಲ. ಹೋದ ಜನ್ಮದಲ್ಲಿ ಏನಾದ್ರು ಕಪ್ಪೆ ಆಗ್ಬಿಟ್ಟಿದ್ದ ನೀನು?
ಓ, ನನ್ ಕಪ್ಪೆ ಆಗೇ ಹುಟ್ಟಿದೆ, ನೀನೇ ಕಾಗೆ ಆಗ್ಬಿಟ್ಟಿದ್ದೆ. ಅವಳೆ ಕಾಗೆ ಬರ್ತಾ.
ಹೋದ ಜನ್ಮದಲ್ಲಿ ಯಾರು ಏನಾಗಿದ್ರೋ ಯಾರಿಗೊತ್ತು. ಹೊಟ್ಟೆ ಪಾಡಿಗೋಸ್ಕರ ಹಚ್ಕೊಂಡು ಕಿರ್ಚ್ಕೊಂಡು ವ್ಯಾಪಾರ ಮಾಡ್ಲೇಬೇಕಲ್ವಾ?
ಮೊಟ್ಟೆ ಮಾರೋ ಹುಡುಗಿ ಬಹಳ ಮುದ್ದಗಳೇ. ನಾನ್ ಹಾಕೋ ಗಾಳಕ್ಕೆ ಸಿಗಾಕಂದ್ರು ಸಿಗಾಕಾಗೋದು. ಈ ಮೊಟ್ಟೆ ಕೋಳಿ ಯಾರು ನೋಡ್ತಾ ಇದ್ರೆ ನನ್ಗೆ ಹಳೇದು ಸೂರ್ಯವಂಶ ಡೈಲಾಗ್ ನೆನಪು ಬರ್ತಾ ಇತ್ತಲ್ಲ. ಯಾವ್ದು ಅಂದ್ರ, ಏ ಮಿಸ್ಸೆ, ಆ ನಾಟಿಗಳು ಹೆಂಗೋ? ಇರಿ ಇರಿ ಇರಿ, ಕೇಳ್ಕೊಂಡ್ ಬರ್ತೀನಿ. ಅಂದಂಗೆ ನಿನ್ ಎಲ್ಲೈತೆ?
ಏನು
ಅಯ್ಯಯ್ಯೋ, ನಿಮ್ಮೂರು ಎಲ್ಲೈತೆ ಅಂದಿ?
ನಮ್ಮೂರು ಜಬ್ಲಮುಂಡಿ ಅಂತ. ನಿಂದೆಲ್ಲದೆ?
ಅಲ್ಲೇ ಪಕ್ಕ ಬಸ್ಲುಗುಂಡಿ. ಅಂದಂಗೆ ನಿನ್ ಹೆಸರೇನು ಮೊಟ್ಟೆ ಕೊಡಿ?
ಅಂದ್ರೆ ನಾನು ಮೊಟ್ಟೆ ಹಾಕೋ ಕೋಳಿನಾ?
ಹಂಗಲ್ಲ, ಮೊಟ್ಟೆ ಮಾರೋ ಹುಡುಗಿ ನಿನ್ ಹೆಸರೇನು ಅಂದೆ ಅಷ್ಟೇ.
ನನ್ನ ಹೆಸರು
ಅಯ್ಯಯ್ಯ ಅಯ್ಯಯ್ಯ, ತೊಳೆ ಕನ್ಸನ್ ಚಡ್ಡಿ ಹಾಕೊಂಡ್ ಮಂಡಿ ಮೇಲೆ ಮಿಡ್ಡಿ ಕಿತ್ಕೊಂಡ್ ನೂಲಿತಿದ್ರೆ ಕಂಡೈಕ್ಳು ಬಿಟ್ಟವ. ಜಾಸ್ತಿ ನೂಲಿ ಬೇಡ, ಅದೇನು ಹೇಳು ಹೆಸ್ರ.
ಏನಿಲ್ಲ, ಹಿಂಗ್ ನುಲಿದ್ರೆ ನಿನಗೆ ಏರ್ತದೇನೋ.
ಏರುತ್ತೆ
ನನ್ನ ಹೆಸರು ರತ್ನ ಅಂತ.
ಅಂದ್ರೆ ಕೊಡು ಒಂದ್ ಮುತ್ನ.
ಏನಂದ? ಬಾಯ
ಏನಿಲ್ಲ ಏನಿಲ್ಲ ಏನಿಲ್ಲ.
ಅಲ್ಲ, ನಿಮ್ಮ ಅಣ್ತಮ್ಮ ನಿಲ್ಸಿದ್ಯಾ ಮುತ್ನಂತೆ ಮುತ್ನಂತೆ ಅಂತವನೆ.
ಏನೋ ಸುಮ್ಮನೆ ಒಂದ್ ಆಗ್ತೆ ಹಂಗೆ.
ಅದ್ ಸರಿ, ನಿನ್ನ ಹೆಸರೇನಂತ ಹೇಳಲೇ ಇಲ್ಲ.
ನನ್ನ ಹೆಸ್ರ ಲೈನ್ ಗೊತ್ತಾಯ್ತ ಗಾಡಿ. ನನ್ನ ಹೆಸರು ವೀರಭದ್ರ ಅಂತ. ನೀನ್ ಬೇಕಾದ್ರೆ ಪ್ರೀತಿಯಿಂದ ವೀರು ಅನ್ನು, ವಿರೂಪಾಕ್ಷ ಅನ್ನು. ನೋಡಿ ಇಲ್ಲಿ ಕೂತಾರಲ್ಲ ಎಲ್ಲ ನನ್ನ ವೀರಣ್ಣ ಎಣ್ಣೆ ಕೊಡು ವೀರಣ್ಣ ಅಂತ ಕರೀತಾರೆ. ನೀನ್ ಮಾತ್ರ ಕರಿಬೇಡ, ಬೇಕಿದ್ರೆ ವೀರಪ್ಪ ಅಂತ ಕರಿ.
ವೀರಪ್ಪನ್.
ಹ್ಮ್,
ಹಬ್ಬದ ಊಟ ಅಂತ ಚೆನ್ನಾಗಿ ಉಂಡ್ಬಿಟ್ಟಿದಿ ಅಂತ ಕಾಣ್ತದೆ ನೀನು.
ಒಂದ್ ಸ್ವಲ್ಪ ಜಾಸ್ತಿನೇ ಉಂಡಿರ್ಬೇಕು.
ಅದೇ ಅದೇ, ಅದಕ್ಕೆ ಆಳು ಕಟ್ ಮಾಡ್ತಾಗದೆ.
ಬಾಯ್ ಬಾರು.
ನಿನ್ನ ವೀರಪ್ಪನ್ ಅಂತ ಕರಿಬೇಕಾ? ಲೇ, ನೋಡೋದಿಕ್ಕೆ ವೀರಪ್ಪನ್ ಮೀಸೆ ಗಾತ್ರ ಇಲ್ಲ ನೀನು. ನಿನ್ನ ವೀರಪ್ಪನ್ ಅಂತ ಕರಿಬೇಕಂತೆ.
ಅಲ್ಲ,
ಹೋಗ್ತಲ್ಲ ಕೆಲಸ ನೋಡೋಗು.
ನಿಮ್ಮಂತ ಹೆಣ್ಮಕ್ಳುಗಳು ಹಿಂಗೆ ನಮ್ಮಂತ ಗಂಡ್ ಮಕ್ಳಿಗೆ ಹೇಳ್ಬಿಟ್ರೆ ನಾವು ನಮ್ ತವ್ರ ಮನೆ.
ನಿಮ್ದು ಅಂತ ತವ್ರ ಮನೆ ಬೇರೆ ಇದೆಯಾ?
ಯಾಕೆ ಗೊತ್ತಿಲ್ವಾ?
ಯಾವ್ದು
ನಮ್ ಮ್ಯೂಸಿಕ್ ಡೈರೆಕ್ಟರ್ ಅರ್ಜುನ್ ಜನ್ಯ ಹೇಳಿಲ್ವಪ್ಪ? ಕಣ್ ತುಂಬ ನೀರು, ಬಾಯ್ ತುಂಬ ಬೀರು, ನಿಜವಾಗ್ಲು ನಿಜವಾಗ್ಲು ಬಾನು ಗಂಡ್ ಮಕ್ಳ ತವ್ರು, ಗಂಡ್ ಮಕ್ಳ ತವ್ರು.
ಹೇಳು? ಅದ್ ಮರ್ತು ಬಿಟ್ಟ.
ಇಲ್ಲ, ನೆನ್ಪೈತೆ, ನೀನ್ ಪಕ್ಕದಲ್ಲಿ ಇದೆಯಲ್ಲ, ಅದಕ್ಕೆ ಒಂದ್ ಸ್ವಲ್ಪ ಹಂಗೆ ಫಸ್ಟ್ನೇ ಸೀನ್ ಬೇರೆ. ನೀನು ಸರಿ, ನಿನ್ನ ಹತ್ರ
ಹಾ, ಏನ್ ನನ್ನ ಹತ್ರ
ಮೊಟ್ಟೆ ಇದೆಯಲ್ಲ, ಮೊಟ್ಟೆ ಇಲ್ಲಿದಾವ?
ಅಲ್ಲ? ಹಾ, ನಂಗ್ ಗೊತ್ತಿತ್ತು ನೀನ್ ಇತ್ತಾಗೆ ಹೋಗ್ತೀಯ ಅಂತ, ಅದಕ್ಕೆ ಅಲ್ಲಿ ಇಟ್ಬಿಟ್ಟೆ.
ಅದಲ್ಲ, ಅದ್ ಸರಿ.
ಹಾ ಹ್ಮ್ ಹ್ಮ್
ನಿಮ್ಮೂರ್ ಕಡೆ ನಿಮ್ಮಪ್ಪ, ನಿಮ್ಮಮ್ಮ, ನಿನ್ ಗಂಡ, ನಿನ್ ಮಕ್ಳು ಎಲ್ಲ ಚೆನ್ನಾಗಿದಾರ?
ಅದನ್ ಯಾಕೆ ಕೇಳ್ತೀಯ? ಸಣ್ಣೋಳಿದ್ದಾಗ್ಲೇ ನಮ್ಮ ಅಪ್ಪ ಅವ್ವ ಶಿವನ್ ಪಾದ ಸೇರ್ಕೊಬಿಟ್ರು.
ಏನ
ಏ ಇರು, ಮದ್ವೆನೇ ಆಗಿಲ್ಲ ಅಂದ್ಮೇಲೆ ಗಂಡ ಎಲ್ಲಿಂದ ಬರ್ಬೇಕು, ಮಕ್ಳೆಲ್ಲಿಂದ ಉದುರ್ಬೇಕು?
ನಿಂದು ನಂದೇ ಕೇಸು,
ಆ
ಹಿಂದಿಲ್ಲ ಮುಂದಿಲ್ಲ
ಅನ್ಕೊಂಡು ನೀನ್ ನೋಡ್ದಲ್ಲ ನಿನ್ನ ಹತ್ರ ಎರಡು ಇಲ್ಲ ಅಂತ.
ಐತೆ. ಅದೇನೋ ಹೇಳ್ತಾರಲ್ಲ, ನಮ್ಮೂರ ಬೋರಪ್ಪಂಗೆ ಹೆಂಡತಿ ಇಲ್ಲ, ನಿಮ್ಮೂರ್ ಮಾರಮ್ಮಂಗೆ ಗಂಡಿಲ್ಲ.
ಏನು?
ನಿನ್ಗೆ ಗಂಡಿಲ್ಲ, ನನ್ಗೆ ಹೆಂಡತಿ ಇಲ್ಲ, ಇಬ್ರು ಒಂದಾಗ್ಬಿಟ್ರೆ ಜೋಡಿ ಬಲು ಪಸಂದಾಗಿರುತ್ತೆ. ಅದಿರ್ಲಿ, ಎಲ್ಲಿ ಕಾಣಿಸ್ತಾನೆ ಇಲ್ಲ ನಿಂದು?
ಹಾ, ಏ ನಾನು ಆಗ್ಲೇ ಹೇಳಿದೀನಿ, ಅಲ್ಲೇ ಮಡಗಿದೀನಿ, ಅಲ್ಲೇ ನೋಡ್ಕೊಂತ.
ಏ ಅದಲ್ಲ, ಅಯ್ಯಯ್ಯೋ, ಡಬ್ಬಿ ಬೇಡವಾ ಎಣ್ಣೆ ಹಾಕಿಸ್ಕಕ್ಕೆ?
ಇನ್ನೇನು
ನೀನೇನ್ ಅನ್ಕಂದೆ?
ನೀನ್ ಬೇರೆ ಏನೋ ಕೇಳ್ತಾ ಇದೀಯ ಅನ್ಕೊಂಡ್ಬಿಟ್ಟೆ
ಬೇರೆ ಏನಾದ್ರು ಕೇಳಿದ್ರೆ ಇವರೆಲ್ಲ ಬಿಡ್ತಾರ?
ಅಲ್ವಾ? ಸರಿ, ಡಬ್ಬಿ ಏನಕ್ಕೆ ನಿನಗೆ?
ಅಯ್ಯಯ್ಯೋ, ಎಣ್ಣೆ ತುಂಬಿಸ್ ಕಳಿಸ್ತೀನಿ.
ಓ, ನೀನ್ ಎರಡು ಮೊಟ್ಟೆ ತಗೊಂಡು
ಎರಡು ಮೊಟ್ಟೆ. ಅಯ್ಯೋ, ಓ, ನಿನ್ನ ಹತ್ರ ಎರಡು ಮೊಟ್ಟೆ ತಗೋಬೇಕಿತ್ತು, ಮರ್ತೋಗಿತ್ತು.
ಅನ್ಕೊಂಡೆ
ಓ, ಅದಿರ್ಲಿ, ನಿನ್ನ ಎರಡು ಕೊಡು, ಮನೆಗೆ ಹೋಗಿ ಹಾಕಲ್ತೀನಿ.
ಏನ್ ಕೊಡ್ಬೇಕು ಏನ್ ಹಾಕತೀಯ ಅಂತ.
ಏ, ನಿನ್ನ ಎರಡು ಮೊಟ್ಟೆ ಕೊಡು, ಮನೆಗೆ ಹೋಗಿ ಆಮ್ಲೆಟ್ ಹಾಕತ್ತೀನಿ ಅಂದೆ.
ಹಾ, ಇವತ್ತು ಡಬ್ಬಿನೇ ತಗೊಂಬಂದಿಲ್ಲ, ಇಲ್ಲ ಅಂದಿದ್ರೆ ಎಣ್ಣೆ ಹಾಕಿಸ್ಕೊಂಡು ಹೋಗ್ಬೋದಾಗಿತ್ತು.
ಡಬ್ಬಿ ತಂದಿಲ್ವಾ? ಇನ್ನ ಒಳ್ಳೇದಾಯ್ತು ಬಿಡು. ಒಂದ್ ಕೆಲ್ಸ ಮಾಡು,
ಮಾಡಲ್ಲ ಹೇಳು.
ನಾಳೆ ಸಂಜೆ ಬಾ, 7:30 ಆದ್ಮೇಲೆ, ಕತ್ಲೆ ಆದ್ಮೇಲೆ ಹಾಕಳ್ತೀನಿ.
ಹಾ,
ಡಬ್ಬಿ ತತ್ತಿ ಅಲ್ವಾ, ಡಬ್ಬಿ ತುಂಬಾ ಎಣ್ಣೆ ಹಾಕ್ ಕಳಿಸ್ತೀನಿ ಅಂದೆ.
7 ಗಂಟೆ ಮೇಲೆ ಕತ್ಲೆ ಆದ್ಮೇಲೆ ಡಬ್ಬಿ ತಗೊಂಬಂದ್ರೆ ತುಂಬ್ತೀಯ? ಯಾಕೆ ಬೆಳಗ್ಗೆ ಬಂದ್ರೆ ನಿಮ್ ತವ ಸ್ಟಾಕ್ ಇರಲ್ವೇ?
ಹಾಕೇನೋ ತುಂಬಾ ಐತೆ.
ಹಾ, ಮತ್ತೆ ಯಾಕೆ ಬೆಳಿಗ್ಗೆ ಹಾಕಲ್ಲ?
ಈ ಡಬ್ಬಿಯ ಕಟ್ಕೊಂಡು, ಈ ಸೈಕಲ್ ತುಳ್ಕೊಂಡು, ಈ ಸಿಂಗಿಡ್ಕೆರೆ, ಕಡ್ಲಾಗ್ಲ, ಲಕ್ಷ್ಮೇಗೌಡನ ದೊಡ್ಡಿ, ಎರಡು ಮನೆ ದೊಡ್ಡಿ, ಅರಳಹಳ್ಳಿ, ಅಂಬ್ರಳ್ಳಿ ಅನ್ಕೊಂಡು ಎಣ್ಣೆ ಮಾರ್ಕ ಬರೋಷ್ಟಲ್ಲಿ ಕತ್ಲಾಗ್ಬಿಟ್ಟಿರುತ್ತೆ. ಅದಕ್ಕೆ ಸಂಜೆ ಮೇಲೆ ಬಾ, ನಾನು ಫ್ರೀಯಾಗಿ ಸ್ನಾನ ಮಾಡ್ಕೊಂಡು ರೆಡಿಯಾಗಿರ್ತೀನಿ. ನಿನ್ಗೆ ಎಷ್ಟು ಬೇಕು ಅಷ್ಟು ಹಾಕ್ ಕಳಿಸ್ತೀನಿ.
ಅಷ್ಟೆಲ್ಲ ಊರ್ ಸುತ್ಕೊಂಡು ಅಲ್ಲೇ ನಟಾಡ್ಕ ಬಂದಿರ್ತೀಯ, ಇಲ್ಲಿ ಅದೇನ್ ತುಂಬಿಸಿಯೋ ಏನು.
ಹಾ, ಅದಕ್ಕೆ ಹೇಳಿಲ್ವಾ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಇರ್ತೀನಿ ಅಂತ, ಸುಸ್ತಾಗಿರುತ್ತಲ್ಲ.
ಸರಿ ಆಯ್ತು, 7 ಗಂಟೆ ಮೇಲೆ ತಾನೆ, ಚೆನ್ನಾಗಿ ಕತ್ಲಾದ್ಮೇಲೆ ತಾನೆ.
ಹೌದು ಹೌದು.
ಸರಿ ಆಯ್ತು, ಬರ್ತೀನಿ. ಡಬ್ಬಿ ತುಂಬ ಎಣ್ಣೆ ತುಂಬಿಕೊಡು.
ಇರು ಇರು, ಎಲ್ಲೋದಿಯೇ ರತ್ನ?
ಹಾ
ತ್ರಿಮೂರ್ತಿಗಳು ಸೋತ್ರು ಅನುಸೂಯಳ ಪತಿವ್ರತ ಧರ್ಮಕ್ಕೆ, ಋಷಿ ಮುನಿಗಳು ಸೋತ್ರು ಅಧಿಪತಿಯ ಧರ್ಮಕ್ಕೆ, ಈ ಎಣ್ಣೆ ಮಾರೋ ವೀರಭದ್ರ ಸೋತ ಈ ಮೊಟ್ಟೆ ಮಾರೋ ಹುಡುಗಿಗೆ.
ಹಾ ಹಾ, ನೀನು ಮೊಟ್ಟೆಗೆ ಸೋತಿದ್ಯಾ ಅಂತಂದ್ಮೇಲೆ ನಿಂದು ಖಂಡಿತ ಮನುಷ್ಯ ಜಾತಿ ಅಂತೂ ಅಲ್ಲ, ನಿಂದ್ ಯಾವ್ದೋ ಕೋಳಿ ಜಾತಿನೇ ಇರ್ಬೇಕು.
ಕರೆಕ್ಟ್ ಕರೆಕ್ಟ್ ರತ್ನ, ನನಗೂ ಅದೇ ಡೌಟು, ನನಗೂ ಅದೇ ಡೌಟು.
ಹಾ, ಯಾಕೆ?
ಯಾಕೆ ಹೇಳ್ತೀನಿ ಕೇಳು.
ಹಾ,
1995 ಅಲ್ಲಿ ನಮ್ಮ ಅಜ್ಜಿ ಇದ್ರು.
ಎಂತದ
1995
ನಿಮ್ಮ ಅವ್ವ ನಿಮ್ಮ ಇಂಗ್ಲೀಷಲ್ಲಿ ಉದುರಿಸಿದ್ಲಾ? ಕನ್ನಡ ಬಾವುಟ ಹಾಕೊಂಡಿದ್ಯಾ ನಿನ್ ಕನ್ನಡದಲ್ಲಿ ಹೇಳಕ್ಕೆ ನಿನಗೆ?
ಪಕ್ಕದಲ್ಲಿ ಪಕ್ಕದಲ್ಲಿ ಹುಡುಗಿ ಇರುವಾಗ ಹುಡುಗರು ಬಾಯಲ್ಲಿ ಸರ್ವೇ ಸಾಮಾನ್ಯ ಇಂಗ್ಲಿಷ್ ಬಂದೇ ಬರುತ್ತೆ.
ಹಾ, ಬೇಡ ಬೇಡ, ನಮ್ಮ ಕನ್ನಡದಲ್ಲೇ.
ಆಯ್ತು, ಕನ್ನಡದಲ್ಲೇ ಹೇಳ್ತೀನಿ.
ಹಾ
1995 ಅರ್ಥ ಆಯ್ತಾ?
ಹಾ ಹಾ, ಈಗ ಅರ್ಥ ಆಯ್ತು, ಅರ್ಥ ಆಯ್ತು, ಅರ್ಥ.
ಆಯ್ತಾ? 1995ರಲ್ಲಿ ನಮ್ಮ ಅಜ್ಜಿ ರಾಮಿನಿಂಗಿ ಚೌಡಮ್ಮ ಅಂತ ಇದ್ಲು.
ಹಾ,
ಅಯ್ಯೋ, ನಾನು ಅವಾಗ ಸ್ಕೂಲ್ಗೆ ಹೋಯ್ತಿದ್ದಿ.
ಚೌಡಮ್ಮ. ಹಾ ಹಾ,
ಅಯ್ಯೋ, ನನಗೆ ಒಂದ್ ಕೆಲ್ಸ ವಹಿಸ್ಬಿಟ್ಟಿದ್ಲು.
ಏನು
ಮಗ ಇತ್ಲಿಂದ ಕೋಳಿನ ಹೊಡ್ಕೊ ಬಂದ್ಬಿಡಪ್ಪ ಅಂತ.
ಅಜ್ಜಿದ್ ಈ ಮಟ್ಟಿಗೆ ನಡ್ತಿತ್ತ?
ಹೌದು. ಅಯ್ಯೋ, ನಾನ್ ಸ್ಕೂಲಿಂದ ಬಂದು ಆ ಕೋಳಿಯ ಪಕ್ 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 ಅನ್ಕೊಂಡು, ಅಯ್ಯೋ ಆಗ ಸಾಕ್ತಿದ್ರು ಕೋಳಿಗಳ. ಈಗ ಎಲ್ ಸಾಕೋರು, ಫಾರಂ ಕೋಳಿ ಅಂತ ತಿಂದು ರೋಗ ಬರ್ಸ್ಕೊಂಡವ್ರೆ.
ಹಾ
ಆ ಕೋಳಿಯ ಪಕ್ ಪಕ್ ಪಕ್ಕ ಅನ್ಕೊಂಡು ಆ ಪಂಜರಕ್ಕೆ ಕೌಂಚ್ ಹಾಕೋಷ್ಟರಲ್ಲಿ ಪಕ್ ಪಕ್ ಪಕ್ಕ ಅಂತಿದ್ನಲ್ಲ, ಅದೇ ಬಂದ್ಬಿಡ್ತು.
ಹಾ,
ಸರಿ, ಅದಿರ್ಲಿ.
ಹ್ಮ್
ನಿನ್ನ ಹತ್ರ
ಹ್ಮ್,
ಏನು ಕೇಳ್ಬೇಕಂತ ಇದೀನಿ, ಕೇಳ.
ನೀವು ಹೇಳ್ಬೇಕಲ್ವಾ?
ನೋಡು, ಅವನು ಅರ್ಜೆಂಟ್ ಅಲ್ಲ, ಅವನಿಗೆ ಹೇಳು ಬಿಡತ್ತಾಗೆ.
ಅವನ್ ತಕೊಂಡ್ ನಾನೆಲ್ಲ ಹಾಕಲೆ, ನೀನಾದ್ರೂ ಯೂಸ್ ಆಯ್ತೀಯ.
ಏ ಮುಂದಕ್ಕೆ ಉಪಯೋಗಿಸ್ಬೇಕಲ್ಲ. ಓ, ನೀನ್ ಆ ತರ ಅಲ್ಲ ಅಲ್ವಾ?
ಬಿಡು.
ಆಯ್ತು,
ನಾನು ನಾನು ನಿನ್ನ ಹಾಳಾದ ಲವ್ ಅನ್ನೋ ವಾಸೆ ಬರೋದಿಲ್ವಲ್ಲಪ್ಪ.
ನೀನು
ನಾನು ನಿನ್ನ ಪ್ರೀತಿ ಮಾಡ್ಬೇಕಂತಿದ್ದೀನಿ, ನೀನೇನಂತೀಯ?
ಅದ್ಯಾಕ ಅಲ್ಲೇ ನಿಂತ್ಕೊಂಡು ಹೇಳಿದ್ರೆ ಆಯ್ತಿರ್ಲಿಲ್ವಾ?
ಚಳಿ ಇಲ್ಲಿ ಒಂದ್ ಸ್ವಲ್ಪ ಬಿಸಿ ಆಯ್ತು ಅಂತ.
ಚಳಿನಾ?
ಓ
ಹೋಗು, ಅಲ್ಲಿ ದೂರದಲ್ಲಿ ಮನೆ ಕಾಣ್ತೈತೆ, ಅದ್ರ ಗೋಡೆ ಮುಚ್ಕೋಗು, ಚೆನ್ನಾಗೈತದೆ.
ಅಯ್ಯೋ, ಅದಿರ್ಲಿ ಬಿಡು, ಇಲ್ಲಿ ಕೇಳಿಲಿ, ನಿನ್ನೆ ಹಾಳಾದ್ದು ಫುಲ್ಲು ಮಳೆ.
ಹಾ,
ನಿನ್ನ ಅಭಿಮಾನಿ ಒಬ್ಬ ಅವನೇ ಪ್ರಕಾಶ ಅಲಿಯಾಸ್ ಚೊಟ್ಟ ಅಂತ ಇಲ್ಲೆಲ್ಲ ಇರ್ತಾನೆ. ಅಯ್ಯೋ ಚೈತ್ರ ಬರ್ತಾ ಇಲ್ಲ ಅಂತ ಒಂದೇ ಸಮಯ ಹೇಳೋದು. ಏ ನಾನ್ ಸಮಾಧಾನ ಮಾಡ ಇಲ್ಲ, ಬರ್ತಾಳೆ ಬರ್ತಾಳೆ ಇಲ್ಲ ಅಂತ. ಅವನು ಮನೆಗೆ ಹೋಗ್ಬಿಟ್ಟು ಅದೇ Pratap Pinka ಅಂತ ಯೂಟ್ಯೂಬ್ ಚಾನಲ್ ಐತಲ್ಲ, ನಿನ್ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡ್ತಾನೆ. ವಿಡಿಯೋ ನೋಡೋದು ವರ್ಕೊಳ್ಳೋದು, ವಿಡಿಯೋ ನೋಡೋದು ವರ್ಕೊಳ್ಳೋದು. ಏನ್ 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 ಅನ್ಕಂಡೆ, ಏನ್ ಅನ್ಕಂಡೆ?
ಅದೇ ನೀನ್ ಹೇಳ್ಬೇಕು ಏನಂತ.
ಅಯ್ಯಯ್ಯೋ, ಸ್ಕ್ರೀನ್ ಶಾಟ್ ಬರೋದಿಲ್ಲ, ವಿಡಿಯೋದಲ್ಲಿ ಫೋಟೋ ಬಂತ ಒಂದೇ ಕಣ್ಣಲ್ಲಿ ಹೇಳೋದು, ಸಮಾಧಾನ ಮಾಡೋದೇ ಆಯ್ತು.
ಅಪ್ಪ ತಂದೆ, ದಯವಿಟ್ಟು ಯಾವ್ದಕ್ಕೂ ಗ್ಯಾಪ್ ಕೊಡ್ಬೇಡ.
ಬೇಡ ಅಂತೀಯ? ಆಯ್ತು, ಓಕೆನಾ? ಗ್ಯಾಪ್ ಕೊಡ್ಬೇಡ ಅಂದಲ್ಲ,
ನಾನು ಹೇಳಿದ್ದು ಮಾತಿಗೆ ಗ್ಯಾಪ್ ಕೊಡ್ಬೇಡ ಅಂತ.
ಮಾತ್ಗ ಹೋದೆ ಬಿಡು, ಆಯ್ತು.
ವೀರು
ಅಯ್ಯಯ್ಯಯ್ಯಪ್ಪ,
ವೀರಪಾಕ್ಷ,
ಅಯ್ಯೋ ಅಯ್ಯೋ ನನ್ನ ರತ್ನ,
ನನ್ ವೀರ್ ಭದ್ರ,
ಅಯ್ಯಯ್ಯಪ್ಪ, ಆಯ್ತಲ್ಲ ಆಯ್ತಲ್ಲ, ಹೇಳು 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 ಹೇಳು.
ಬರೀ ಮಾತಿಗೆ ಹಿಂಗ
ಅಯ್ಯೋ, ಸ್ಟಾರ್ಟಿಂಗ್ ಇಂದ ಹಿಂಗ್ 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 ಹೋಗ್ಬಿಟ್ಟು ಹೇಳು ಹೇಳು ಹೇಳು.
ಏನಿಲ್ಲ. ನೀನು ವ್ಯಾಪಾರಸ್ಥ, ನಾನು ವ್ಯಾಪಾರಸ್ಥೆ, ನಾವಿಬ್ರು ಮದ್ವೆ ಆದ್ರೆ ನಮ್ ಈಡು ಜೋಡು ಚೆನ್ನಾಗಿರುತ್ತೆ.
ಹೌದು,
ಹಾಗಂತ ಅಪ್ಪ ಅಮ್ಮ ಇಲ್ದರೆ ಹೆಣ್ಮಗು ಅಂತ ಯಾವ್ದೇ ಕಾರಣಕ್ಕೂ ನೀನ್ ನನಗೆ ಮೋಸ ಮಾಡ್ಬಾರ್ದು, ಆಯ್ತಾ?
ಇಲ್ಲಪ್ಪ, ಯಾವುದೇ ಕಾರಣಕ್ಕೂ ಇಲ್ಲ.
ನಿಜವಾಗ್ಲೂ ನಿಮ್ ಚೌಡಪ್ಪನ ಮೇಲೆ ಆಣೆ ಮಾಡೋಣ.
ನಮ್ ಚೌಡನ್ ಮೇಲೆ ಆಣೆ.
ಅದ್ಯಾಕೆ ನಗ್ತಾ ಇದೀಯ?
ಏನೋ ಒಂದ್ ಸ್ವಲ್ಪ ನಗ ಬಂದ್ಬಿಡ್ತು, ಮೋಸ ಮಾಡಲ್ಲ.
ನಿಜವಾಗ್ಲೂ?
ನಿಜವಾಗ್ಲೂ ನಿನ್ ಮೇಲೆ ಆಣೆಗೂ ರತ್ನ.
ಹಾಗಾದ್ರೆ ನೀನೇ ನನ್ ಗಂಡ, ನಾನೇ ನಿನ್ ಹೆಂಡತಿ.
ಕೊನೆಗೂ ಒಪ್ಪಿಗೆ ಕೊಟ್ಟಲ್ಲ. ಕಮಲ್.